Hi guys, welcome back to my channel. ನಾನು ಸೌಮ್ಯ. ಇದು ಮಂಡೇ ವ್ಲಾಗು. ಸೋಮವಾರ ನಾನು ನನ್ನ ಮಗನ ಸ್ಕೂಲ್ಗೆ ಕಳಿಸಿರ್ಲಿಲ್ಲ, ಯಾಕೆಂದರೆ ಹಬ್ಬದ ಟೈಮಲ್ಲಿ ಜ್ವರ ಇತ್ತಲ್ವ, ಅದು ಇನ್ನೂ ಅವನು ಕಮ್ಮಿನೇ ಆಗಿಲ್ಲ, ಕೆಮ್ಮು ಜ್ವರ ಇತ್ತು. ಸೊ ಅದಕ್ಕೆ ಕಳಿಸಿಲ್ಲ. ಬೆಳಿಗ್ಗೆ ಎದ್ದಿದ ತಕ್ಷಣ ನೋಡಿ ಈ ಥರ ಒಂದು ಲೋಟ ಬಿಸಿನೀರು ಕುಡಿತೀವಿ, ಇಬ್ಬರು ಕುಡಿತಾ ಇದ್ದೀವಿ. ಅವನಿಗೆ ಜ್ವರ ಇದ್ರೂ ಆ್ಯಕ್ಟಿವ್ ಇರ್ತಾನೆ, ಅದೊಂದೇ ಖುಷಿ. ಬಟ್ ಅವ್ನ ಫೇಸ್ ನೋಡೋಕ್ಕಾಗ್ತಿರ್ಲಿಲ್ಲ, ಜ್ವರ ಕೆಮ್ಮೆಲ್ಲ ಇತ್ತಲ್ವ, ಪಾಪ ಫುಲ್ಲು ವೀಕ್ ಥರ ಕಾಣಿಸ್ತಾ ಇದ್ದ. ರೆಸ್ಟ್ ಮಾಡು ಅಂತೇಳಿ ನಾನು ತಿಂಡಿ ಮಾಡೋಕೆ ಹೋದರೆ ಬರೋ ಅಷ್ಟರಲ್ಲಿ ಅವ್ನು ಏನು ಮಾಡ್ತಾ ಇದ್ದಾನೆ ನೋಡಿ. ಏನೋ ಮಾಡ್ತವನೆ. ಏನು ಮಾಡ್ತಿದ್ಯಾ ಅಚ್ಚು? ಎಲ್ಲಿ ನೋಡ್ಕೊಂಡು ಬಿಡ್ತಿದ್ಯಾ? ಹೆಂಗೆ? ಹಾಂ, ಎಲ್ಲಿ ಹುಡುಕ್ತಾ ಇದು? ಏನದು ಆ್ಯಪಾ? ಹೊಸ ಆ್ಯಪ್ ಡೌನ್ಲೋಡ್ ಮಾಡಿದ್ಯಾ? ಏನು?
A R drawing A R drawing
ಹಾಂ, ಯಾರು ಡ್ರಾಯಿಂಗ್ ಎಲ್ಲಿ ನೋಡಿದೆ ಇದೆಲ್ಲ ನೀನು?
ವಿಡಿಯೋದಲ್ಲಿ ನೋಡಿದೆ, ಅದಕ್ಕೆ ಡೌನ್ಲೋಡ್ ಮಾಡಿ.
ಅಚ್ಚು,
ಏನು?
ನಿಮಗೆ ತಲೆನೋವು ಜ್ವರನಾ?
ಹೌದು, ಹೌದಪ್ಪ ಹೌದು, ಹೌದಪ್ಪ ಹೌದು.
ಜ್ವರ ಜಾಸ್ತಿ ಇದೆಯಾ? ತೆಗೆದುಕೊಳ್ಳಿ, ಸಿರಪ್ ತಗೊಂಡ್ರೆ ಕಮ್ಮಿ ಆಯ್ತದೆ. ಬಾ ಮುಂದೆ, ಮುಂದೆ ಬಾಮ್ಮ ಅಂತ. ನಾನು ಅವನಿಗೆ ಕರೆಕ್ಟಾಗಿ ಸಿರಪ್ ಹಾಕೋಕೆ ಹೋದೆ.
ನೀರು ಕೊಡು.
ಅದೇ ಟೈಮ್ಗೆ ಟಿ ವಿ ನೋಡ್ತಿದ್ವಲ್ಲ, ಟಿ ವಿಲಿ ಆ ಆ್ಯಡ್ ಬರ್ತಾಯಿತ್ತು, ಅದಕ್ಕೆ ಆ ಥರ ರೇಗಿಸ್ತಾ ಇದ್ದೀನಿ ಅಷ್ಟೇ.
ನೀರಲ್ಲಿ ನೀರಲ್ಲಿ
ಜ್ವರ ಇರೋದಕ್ಕೆ ಫೋನ್ ಯೂಸ್ ಮಾಡಬೇಡ ಅಂತ ಹೇಳ್ಬಿಟ್ಟು ಹೋಗಿದೆ.
ಚೆನ್ನಾಗಿದಾ?
ಬಟ್ ಇವನು ಯಾವುದೋ ವೀಡಿಯೋನ ನೋಡಿ ಅಲ್ಲಿ ತೋರಿಸಿರೋ ಥರನೇ ಡ್ರಾಯಿಂಗ್ ಮಾಡಬೇಕು ಅಂತ ಅವ್ರು ಹೇಳಿರೋ ಹಂಗೆ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿ ಡ್ರಾಯಿಂಗ್ ಮಾಡ್ತಾ ಕೂತಿದ್ದಾನೆ ಬೆಳಿಗ್ಗೆನೆ.
ಇದು ಇಲ್ಲೊಂದು ಆ್ಯಪ್ ಐತಲ್ಲ, ಅದನ್ನ ತರ ಅದ್ರ ಥರನೇ ನೋಡ್ಕೊಂಡು ಬರ್ಬೋದು. ಇದು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಎ ಆರ್ ಡ್ರಾಯಿಂಗ್ ಅಂತ ಹೊಡೆದ ತಕ್ಷಣ ಬರುತ್ತೆ.
ನೋಡಿ ಅದು ಅದು ಹೆಂಗೆ ಮಾಡಿದೆ ಅಂತ ಹೇಳ್ತಿದ್ದಾನೆ. ನಿಂಗೆ ಹೆಂಗೆ ಗೊತ್ತಾಯ್ತದು ಆ್ಯಪ್ ಐತೆ ಅಂತ?
ಯೂಟ್ಯೂಬಲ್ಲಿ ನೋಡಿದೆ, ಅದಕ್ಕೆ. ಅದಾದಮೇಲೆ ಈ ಥರ ಬರುತ್ತೆ.
ನೋಡ್ಬಿಟ್ಟು ಡೌನ್ಲೋಡ್ ಮಾಡ್ಬಿಟ್ಟ ನೀನು?
ಹ್ಞೂ, ಅದಾದಮೇಲೆ ಈ ಥರ ಬರುತ್ತೆ.
ಹ್ಞೂ
ಅದರಲ್ಲಿ ಇದು ಏನಂತಾರೆ, ಇದನ್ನು ಓಪನ್ ಮಾಡಬೇಕು ಫಸ್ಟ್ ಒನ್ನ.
ಹ್ಞೂ
ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೋಬೋದು.
ಹ್ಞೂ
ಈಗ ಇದನ್ನು ಸೆಲೆಕ್ಟ್ ಮಾಡಿದೆ, ಎಷ್ಟೊಂದು ಬಂತು.
ಹ್ಞೂ
ಅದರಲ್ಲಿ ಯಾವುದಾದ್ರೂ ಒಂದು ಹಿಂಗೆ ಸೆಲೆಕ್ಟ್ ಮಾಡಿದೆ ಅನ್ಕೋ,
ಹ್ಞೂ
ಈ ಥರ ಆಯ್ತಲ್ಲ, ದೊಡ್ಡಕ್ಕೆ ಈ ಥರ ಮಾಡ್ಕೊಂಡಿಡ್ಬೋದು.
ಹ್ಞೂ
ಇವನೇ ಉಲ್ಟಾ ಕಾಣಿಸ್ತಾನೆ, ಇದು ನೋಡಿದ್ರೆ ಉಲ್ಟಾ ಕಾಣಿಸ್ತಾನೆ.
ಹ್ಞೂ
ಮತ್ತು ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೋಬೋದು.
ಹ್ಞೂ
ಅದಾದಮೇಲೆ ಹಿಂಗೆ ಅಲ್ಲಾಡುತ್ತಲ್ಲ, ಈ ಥರ ಅಲ್ಲಾಡಿಸ್ಬೋದು.
ಹ್ಞೂ
ಲಾಕ್ ಇದು ಐತಲ್ಲ, ಈ ಥರ ರೆಡ್ ಕಲರ್ ಬಂದರೆ ಲಾಕ್ ಮೇಲೆ ಅದು ಮಾಡ್ಬೋದು ಈ ಥರ.
ಹ್ಞೂ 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 ಲಾಕ್ ಆಗುತ್ತೆ.
ಆ ಟೈಮಲ್ಲಿ ನೋಡು, ಅಲ್ಲಾಡ್ಸೋಕ್ಕಾಗಲ್ಲ.
ಹ್ಞೂ ಆಮೇಲೆ
ಅದು ಅವರೇ ಕೊಟ್ಟಿರ್ತಾರೆ ಎಲ್ಲ ಆಪ್ಷನ್. ಇಲ್ಲಿ ಕ್ವಶನ್ ಮಾರ್ಕ್ ಐತಲ್ಲ, ಅಲ್ಲಿ ನೋಡಿದಾಗ ಫಸ್ಟು ಏನು ಮಾಡಬೇಕು ಅಂತ ಎಲ್ಲ ಕೊಟ್ಟಿರ್ತಾರೆ.
ಹ್ಞೂ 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 ಓಕೆ.
ಫಸ್ಟು ಒಂದು ಲೋಟ ಇರುತ್ತಲ್ಲ, ಲೋಟನ ಇಲ್ಲಿ ಮಡಗಬೇಕು. ಮಡಗಾದ್ಮೇಲೆ ಅದ್ರ ಮೇಲೆ ತೋರಿಸ್ಲಾ ಒಂದು ಡ್ರಾಯಿಂಗ್ ಮಾಡಿ?
ಹಾಂ
ಯಾವುದಾದ್ರೂ ಒಂದು ಚೂಸ್ ಮಾಡ್ಬೋದು. ಈ ಥರ ಚೂಸ್ ಮಾಡಿಬಿಟ್ಟು ಈ ಥರ ಇವಾಗ ತುಂಬ ಡಾರ್ಕಾಗಿ ಕಾಣಿಸ್ಬೇಕು ಅಂದರೆ ಇದನ್ನು ಮಾಡಬೇಕು.
ಹ್ಞೂ ಓಕೆ
ಲೈಟಾಗಿ ಕಾಣಿಸ್ಬೇಕು ಅಂದರೆ ಈ ಥರ ಲೈಟು, ಆಯಿತಾ?
ಓಕೆ.
ಈ ಥರ ದೊಡ್ಡಕ್ಕೆ ಮಾಡ್ಕೋಬೋದು. ಮಾಡಿಬಿಟ್ಟು ಲಾಕ್ ಮಾಡಬೇಕು. ಈಗ ಲಾಕ್ ಮಾಡಬೇಕು. ಅದ್ರ ಮೇಲೆ ಮಾಡಬೇಕು. ಇದು ಲೈಟಾಗಿ ಲೈಟಾಗಿ ಈ ಥರ ಈ ಕಡೆ ಸೈಡ್ನ ಒಂಚೂರು ಎಳಿಬೇಕು.
ಹ್ಞೂ
ಎಳ್ದ ತಕ್ಷಣ ಇಲ್ಲಿರುತ್ತಲ್ಲ, ಅದ್ರ ಮೇಲೆ ಟ್ರೇಸ್ ಮಾಡಬೇಕು.
ಹ್ಞೂ ಅಲ್ಲಿ ಕಾಣಿಸುತ್ತಾ ಅದು?
ಹ್ಞೂ.
ಓ, ಶ್ಯಾಡೋ ಕಾಣಿಸುತ್ತೆ ನಿನಗೆ, ಅದ್ರ ಮೇಲೆ ಟ್ರೇಸ್ ಮಾಡಬೇಕು.
ಹ್ಞೂ. ಹ್ಞೂ.
ಓಕೆ ಓಕೆ ನೋಡಿ, ಈ ಥರ ಡ್ರಾಯಿಂಗ್ ಮಾಡೋದು ಅಲ್ಲೇ ಬರುತ್ತೆ. ಅದನ್ನು ಟ್ರೇಸ್ ಮಾಡಿದ್ರೆ ಈ ಥರ ಬರುತ್ತೆ ಅಷ್ಟೇ. ಯಾವುದೋ ವೀಡಿಯೋ ನೋಡಿದ್ದಾನೆ ನಿನ್ನೆ ಮೊನ್ನೆ, ಅದು ನೆನ್ಪಿಟ್ಕೊಂಡ್ಬಿಟ್ಟಿದ್ದಾನೆ ಆ್ಯಪ್ದು ನೇಮು. ಅದನ್ನು ನಾನು ರೆಸ್ಟ್ ಮಾಡು ಅಂತ ಕೂರಿಸ್ಬಿಟ್ಟು ಹೋಗಿದ್ರೆ ಬೆಳ ಬೆಳಗ್ಗೆನೇ ಅವನು ಡೌನ್ಲೋಡ್ ಮಾಡಿಕೊಂಡು ಆ ಕೆಲಸ ಮಾಡ್ತಿರೋದು. ನೋಡಿದ್ರಲ್ಲ, ಈ ಥರ ಮಾಡ್ಕೊಂಡು ಕೂತಿರ್ತಾನೆ. ಹುಷಾರಿಲ್ಲ ಫೋನ್ ನೋಡಬೇಡ ಅಂದರೂ ಈ ಥರ ಮಾಡ್ಕೊಂಡು ಕೂತಿದ್ದ. ಆಮೇಲೆ ಅವನನ್ನು ಕೇರ್ ಮಾಡೋದೇ ಆಯಿತು. ಮಕ್ಕಳಿಗೆ ಜ್ವರ ಬಂದರೆ ಗೊತ್ತಲ್ಲ, ಮನೇಲಿ ಏನು ಕೆಲಸ ಆಗಲಿ ಊಟ ತಿಂಡಿ ಏನು ಮಾಡೋಕ್ಕೂ ಮನಸ್ಸಾಗಲ್ಲ. ಅವ್ನು ನೋಡಿದ್ರೆ ಪಾಪ ಅನ್ನಿಸ್ತಿರುತ್ತೆ. ಇವನ ವಿಷಯದಲ್ಲಿ ಒಂದು ಡಿಫ್ರೆಂಟ್ ವಿಷಯ ಏನು ಗೊತ್ತಾ, ನೋಡಿ ಇವಾಗ ಬೇರೆ ಟೈಮಲ್ಲೆಲ್ಲ ಕೂಗ್ತೀನಿ ಎಲ್ಪ್ಗೆ. ಅಂದರೆ ಎಲ್ಪ್ ಅಂದರೆ ಅದು ಇದು ತಗೊಡು ಅಂತ ಹಿಂಗೇನೋ ಕೆಲಸ ಮಾಡ್ತಿರ್ತೀನಿ, ಏನೋ ಎರಡು ಸಲ ಅದು ಎತ್ಕೊಡು ಇದು ಎತ್ಕೊಡು ಅಂತ ಮಾಡೋದೇ ಇಲ್ಲ ಅವನು. ಅದೇ ಅವ್ನ ಮೂಡ್ ಚೆನ್ನಾಗಿದ್ರೆ ಬಂದು ಬೇರೆ ಕೆಲಸ ಏನೇ ಕೆಲಸ ಮಾಡ್ತಾರೆ ಎಲ್ಪ್ ಮಾಡ್ತಾನೆ. ಆದರೆ ಹುಷಾರಿಲ್ಲ ಅಂದರೆ ನೋಡಿ ಹುಡಿಕೊಂಡು ಕೆಲಸ ಮಾಡ್ತಾನೆ. ಏನೋ ಚೆಲ್ಲಿದ, ಅವನೇ ಎತ್ತಾಕ್ತೀನಿ ಅಂತ ಕ್ಲೀನ್ ಮಾಡ್ತಾಯಿದ್ದ. ಅದನ್ನು ವೀಡಿಯೋ ಮಾಡಿದೆ. ಅವ್ನಿಗೆ ಗೊತ್ತಿರಲಿಲ್ಲ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ. ಅವನೇ ಕ್ಲೀನ್ ಮಾಡಿ ಪೇಪರೆಲ್ಲ ಚೆಲ್ಲಿದ, ಅದನ್ನು ನಾನೇ ಕಸ ಹೊಡೆದು ಕ್ಲೀನ್ ಮಾಡ್ತೀನಿ ಅಂತ ಎತ್ತಾಕ್ತಿದ್ದಾನೆ. ವೀಡಿಯೋ ಮಾಡೋದು ಗೊತ್ತಾಗ್ಬಿಟ್ಟು ಮಾಡಬೇಡ ಅಂತ ಮುಚ್ಕೊಳಕ್ಕೆ ಬಂದ. ಅದಾದಮೇಲೆ ಜ್ಯೂಸ್ ಕೇಳಿದ, ಅದಕ್ಕೆ ನಾನು ರೆಡಿ ಮಾಡ್ಕೋತಾ ಇದ್ದೆ. ಜ್ಯೂಸ್ ಕೇಳಿದ್ನಲ್ಲ, ಹಣ್ಣೆಲ್ಲ ಬಿಡಿಸ್ಕೊತಾ ಇದ್ದೆ. ಅದನ್ನು ಕೂಡ ನಾನೇ ಮಾಡ್ತೀನಿ ಅಮ್ಮ, ನೀನು ಹೇಳ್ಕೊಡು ನಾನು ಮಾಡ್ತೀನಿ ಅಂದ್ಕೊಂಡು ಬಂದ. ನಾನು ಬೇಡ ನೀನು ರೆಸ್ಟ್ ಮಾಡು ಅಂತಂದ್ರೆ ಅವ್ನು ಕೇಳಲ್ಲ, ಯಾಕಂದರೆ ಜ್ವರ ಬಂದಿದೆಯಲ್ಲ, ಅವ್ನು ಗೊತ್ತಲ್ಲ ಹಠ ಮಾಡ್ತಾನೆ. ಅದಕ್ಕೆ ಜೊತೆಗೆ ಹಾಕ್ಕೊಂಡು ಸ್ಕೂಲಿಗೆ ಬೇರೆ ಕಳಿಸಿಲ್ಲ ಅಲ್ವಾ, ಅವನಿಗೂ ಟೈಮ್ ಪಾಸ್ ಆಗಲ್ವಲ್ಲ, ಅದಕ್ಕೆ ಅವ್ನಿಗೆ ಹೇಳ್ಕೊಂಡು ಈ ಥರ ಜ್ಯೂಸ್ ಮಾಡಿಕೊಡ್ತಾಯಿದ್ದೀನಿ. ಆಮೇಲೆ ಏನು ಗೊತ್ತಾ, ಎಷ್ಟೋ ಜನ ನೋಡಿದ್ದೀನಿ, ಈಗ ಮಕ್ಕಳಿಗೆ ಜ್ವರ ಬಂತು ಅಂದರೆ ಫುಲ್ ಪ್ಯಾಕ್ ಮಾಡಿ ಅವ್ರಿಗೆ ಬೆಡ್ಶೀಟ್ ಹೊದಿಸಿ ಇಲ್ಲ ಒಂದು ಸ್ವೆಟ್ರ್ ಹಾಕಿ ಮಲಗಿಸ್ಬಿಡ್ತೀವಿ. ಅದರಿಂದ ಅವರು ಬೇಗ ರಿಕವರ್ ಆಗಲ್ಲ. ಈಗ ಡಾಕ್ಟ್ರುಗಳನ್ನೇ ಕೇಳಿ ಬೇಕಿದ್ದರೆ ಅವರೇ ಹೇಳ್ತಾರೆ ಆ ಥರ ಮಲಗಿಸ್ಬಾರ್ದು. ಅವಾಗ ಇನ್ನೂ ಅಂದರೆ ತುಂಬ ಟೈಮ್ ತಗೊಳುತ್ತೆ ಅವ್ರದ್ದು ಜ್ವರ ಎಲ್ಲ ಕಮ್ಮಿ ಆಗೋದಕ್ಕೆ. ಮಕ್ಕಳನ್ನ ಎಷ್ಟು ಆ್ಯಕ್ಟಿವ್ ಇರ್ತಾರೋ ಅಷ್ಟು ಬೇಗ ಕಮ್ಮಿ ಆಗುತ್ತೆ. ನಾನು ಮೊದಲು ಸ್ಟಾರ್ಟಿಂಗ್ ಇವ್ನ ಬೇಬಿ ಇದ್ದಾಗ ಹಂಗೆ ಮಾಡ್ತಿದ್ದೆ. ಆವಾಗ ಡಾಕ್ಟ್ರನ್ನೇ ಹೇಳಿದ್ದು ಈ ಥರ ಮಲಗಿಸ್ಬೇಡಿ ಅಂತ. ಇವ್ರು ಎಷ್ಟು ಆ್ಯಕ್ಟಿವ್ ಇರ್ತಾರೆ ಅಷ್ಟು ಬೇಗ ಹುಷಾರಾಗ್ತಾರಂತೆ. ಆದರೆ ನನ್ನ ಮಗ ಏನಂದರೆ ಅವನು ಆ್ಯಕ್ಟಿವೇ ಇರ್ತಾನೆ ಆಲ್ಮೋಸ್ಟ್. ಜ್ವರ ಬಂದಾಗ ಮಲಗಲ್ಲ, ಏನು ಹೇಳಿದ್ರು ಕೇಳಲ್ಲ. ಈ ಥರ ನೋಡಿ ಜ್ವರ ಬಂದಾಗಲೇ ನನಗೆ ಎಲ್ಪ್ ಮಾಡೋಕ್ಕೆ ಬರ್ತಾನೆ, ಬೇಡ ಅಂದಿದ್ದ ಕೆಲಸನೇ ಮಾಡ್ತಾನೆ. ಈ ಥರ ಅವ್ನು ಆ್ಯಕ್ಟಿವ್ ಇರೋದ್ರಿಂದ ಸ್ವಲ್ಪ ಬೇಗ ಹುಷಾರಾಗ್ತಿದ್ದ. ಈ ಸರಿನೇ ಒಂದು ಎರಡು ಮೂರು ದಿನ ಜಾಸ್ತಿನೇ ತಗೊಳ್ತು ಜ್ವರ ಕಮ್ಮಿ ಆಗೋದಕ್ಕೆ. ನೋಡಿ ಫೈನಲಿ ಜ್ಯೂಸ್ ರೆಡಿ ಆಯಿತು. ಲಾಸ್ಟಿಗೆ ಅವ್ನ ಕೈಲಿ ಪ್ರೆಸ್ ಮಾಡೋಕೆ ಆಗ್ತಿರ್ಲಿಲ್ಲ, ಆವಾಗ ನಾನು ಸ್ವಲ್ಪ ಎಲ್ಪ್ ಮಾಡಿದೆ ಅಷ್ಟೇ, ನಾನು ಅಷ್ಟೇ ಹೆಲ್ಪ್ ಮಾಡಿರೋದು. ಅದು ಬಿಟ್ಟು ಇನ್ನೆಲ್ಲ ಅವನೇ ಮಾಡಿದ್ದಾನೆ. ಫೈನಲಿ ನಮ್ಮ ಜ್ಯೂಸ್ ರೆಡಿ ಆಯಿತು. ಟೇಸ್ಟ್ ಎಲ್ಲ ಪರ್ಫೆಕ್ಟಾಗಿ ಬಂದಿತ್ತು, ಚೆನ್ನಾಗಿತ್ತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನೋಡಿದ್ರಲ್ಲ ನನ್ನ ಮಗನ ಜೊತೆ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.